ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಈ ಸ್ಟಾಕ್ಗಳನ್ನ ಅಬ್ಸರ್ವ್ ಮಾಡಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಯಾವ್ದಾದ್ರು ಅಪ್ಡೇಟ್ ಓವರ್ ನೈಟ್ ಬಂದ್ರೆ ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಟೆಲಿಕಾಂ ಕಂಪನಿ ಸುದ್ದಿಯಲ್ಲಿರ್ತವೆ. ಭಾರತಿ ಏರ್ಟೆಲ್ ಆಗ್ಬೋದು, ವೋಡಾಫೋನ್ ಐಡಿಯಾ ಆಗ್ಬೋದು, ಅಥವಾ ರಿಲಯನ್ಸ್ ಇಂಡಸ್ಟ್ರೀಸ್. ರಿಲಯನ್ಸ್ ಜಿಯೋ ಇದರಲ್ಲೇ ಬರೋದ್ರಿಂದ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಮೂರು ಕಂಪನೀಸ್ ಸುದ್ದಿಯಲ್ಲಿರ್ತವೆ. ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಈ ಕಂಪನೀಸ್ಗೆ. ಯಾಕೆಂತಂದ್ರೆ ಟ್ರಾಯ್ ಒಂದು ಹೊಸ ರೂಲ್ಸ್ ಅನ್ನು ತಂದಿದೆ. ನೋಡ್ಬೋದು, TRAI introduces new rules, affordable recharges and three sixty five days validity for millions. ಅಂದ್ರೆ ಇದು ಈ ಕಂಪನೀಸ್ ಗಳ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಎಷ್ಟು ದಿನ ಈ ಟೆಲಿಕಾಂ ಕಂಪನೀಸ್ ಏನ್ ಮಾಡ್ತಿದ್ವು ಅಂತಂದ್ರೆ ಎಲ್ರಿಗೂ ಒಂದೇ ಬಾರೆ. ಎಷ್ಟೋ ಜನ ಸ್ಮಾರ್ಟ್ ಫೋನ್ ಇಟ್ಕೊಂಡಿಲ್ಲ ಅಂದ್ರೂ ಕೂಡ ಅವ್ರಿಗೂ ಕೂಡ ಡೇಟಾ ಪ್ಯಾಕ್ ರೀಚಾರ್ಜ್ ಮಾಡ್ಬೇಕಿತ್ತು, ಅದು ಕೂಡ ಲಿಮಿಟೆಡ್ ಪೀರಿಯಡ್. ಎಷ್ಟೋ ಜನ ವೈಫೈ ಬಳಸ್ತಾ ಇದ್ರು ಇಂಟರ್ನೆಟ್ ಗಾಗಿ, ಆದ್ರೂ ಮೊಬೈಲ್ಗೆ ಡೇಟಾ ಪ್ಯಾಕ್ ಅನ್ನ ಹಾಕ್ಲೇಬೇಕಾಗಿತ್ತು. ಈಗ only phone calls and S M S ಇದಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ಸ್ ಅನ್ನ ಲಾಂಚ್ ಮಾಡ್ಲಿಕ್ಕೆ ಆರ್ಡರ್ ಅನ್ನ ಮಾಡಿದೆ. ನೋಡಬಹುದು, TRAI has given a New Year's gift to the country's one twenty crore mobile users by introducing affordable recharge options. Additionally, some amendments have been made to the tariff order. With the implementation of these new rules, telecom companies can offer rupees ten low cost recharge plans. ಈ ಹಿಂದೆ ಎಲ್ಲವೂ ಇದ್ವು, ಹತ್ತು ರೂಪಾಯಿದು ಇತ್ತು, ಇಪ್ಪತ್ತು ರೂಪಾಯಿದು ಇತ್ತು. ಬಟ್ ಡೇಟಾ ಪ್ಯಾಕ್ಸ್ ಬಂದ್ಮೇಲೆ, ಎಸ್ಪೆಷಲಿ ರಿಲಯನ್ಸ್ ಜಿಯೋ ಬಂದ್ಮೇಲೆ ಎಲ್ಲ ನೂರ ತೊಂಬತ್ತೊಂಬತ್ತು, ಇನ್ನೂರ ತೊಂಬತ್ತೊಂಬತ್ತು, ಮುನ್ನೂರ ತೊಂಬತ್ತೊಂಬತ್ತು ಈ ರೀತಿ ಪ್ಲಾನ್ ಗಳಾಗ್ಬಿಟ್ಟಿದ್ವು. ಈಗ ಲೋಯೆಸ್ಟ್ ಅನ್ನು ಕೂಡ ನೀವು ಆಫರ್ ಮಾಡಬೇಕು ಅಂತ ಆರ್ಡರ್ ಮಾಡಿದೆ Telecom Regulatory Authority of India ಅಥವಾ ಟ್ರಾಯ್. ಈ ಕಾರಣದಿಂದ ಈ ಎಲ್ಲ ಟೆಲಿಕಾಂ ಕಂಪನಿ ಸುದ್ದಿಯಲ್ಲಿರುತ್ತವೆ. ಅದ್ರ ಜೊತೆ ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಇಂಡಿವಿಜುವಲ್ ನ್ಯೂಸ್ ಕೂಡ ಇದೆ. ಹನ್ನೊಂದು ಸಾವಿರದ ಆರ್ನೂರ ಐವತ್ತು ಕೋಟಿ ಡ್ಯೂಸ್ ಏನಿತ್ತು ಅದನ್ನ ಪೇ ಮಾಡಿ ಪ್ಲೆಡ್ಜ್ ರಿಲೀಸ್ ಮಾಡಿದೆ. ಈ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ. ಬಟ್ ಪಾಸಿಟಿವ್ ನೆಗೆಟಿವ್ ಎರಡು ನ್ಯೂಸ್ ಗಳಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಇದೆ. ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ, ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ ಕಾರ್ಕಿನೋಸ್ ಹೆಲ್ತ್ ಕೇರ್ ಅನ್ನ. ಈ ಒಂದು ಅಕ್ವಿಸಿಷನ್ ನ ಕಾರಣಕ್ಕೂ ಕೂಡ ಸುದ್ದಿಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ನಂತರ ಜೆ ಪಿ ಪವರ್ ಈ ಕಂಪನಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಬ್ಯಾಡ್ ನ್ಯೂಸ್ ಬಂದಿದೆ. ಫೈನಾನ್ಷಿಯಲ್ ಮಿಸ್ರೆಪ್ರೆಸೆಂಟೇಷನ್ ಗೆ ಸಂಬಂಧಪಟ್ಟಂತೆ ಕಂಪನಿಯ ಮ್ಯಾನೇಜ್ಮೆಂಟ್ ನ ಮೇಲೆ ಸೆಬಿ ಐವತ್ನಾಲ್ಕು ಲಕ್ಷ ಫೈನ್ ಹಾಕಿದೆ. ಈ ಒಂದು ಬ್ಯಾಡ್ ನ್ಯೂಸ್ ನ ಕಾರಣಕ್ಕೆ ಈ ಸ್ಟಾಕ್ ಸುದ್ದಿಲಿರುತ್ತೆ. ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಿ ಅಂತಾನೆ ಸಾಕಷ್ಟು ಸಲ ಹೇಳಿದೀನಿ. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಪದೇ ಪದೇ. ಎಸ್ಪೆಷಲಿ ಇತ್ತೀಚಿನ ರ್ಯಾಲಿಯನ್ನ ನೋಡಿ ಪ್ರಶ್ನೆಗಳು ಬರ್ತಾನೆ ಇರುತ್ತೆ. ಪಂಪ್ ಅಂಡ್ ಡಂಪ್ ರೀತಿಯಲ್ಲಿ ಮೂವ್ ಆಗುತ್ತೆ ಸ್ಟಾಕ್. ನೀವು ಯಾವುದೇ ಲೋ ಪ್ರೈಸ್ ಸ್ಟಾಕ್ ಅನ್ನ ತಗೊಳ್ಳಿ, ಅವುಗಳ ಪರ್ಫಾರ್ಮೆನ್ಸ್ ಇದೇ ರೀತಿ ಇರುತ್ತೆ. ಯಾಕೆಂತಂದ್ರೆ ಪ್ರೈಸ್ ಕಡಿಮೆ ಇರೋದ್ರಿಂದ ಅಲ್ಲಿ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಇರ್ತಾರೆ. ಹಾಗಾಗಿ ಪಂಪ್ ಅಂಡ್ ಡಂಪ್ ಮಾಡಿ ರಿಟೇಲರ್ಸ್ ಅನ್ನ ತಗಲಾಕ್ತಿರ್ತಾರೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ.
ಇಂಥ ಸ್ಟಾಕ್ಗಳಿಂದ ದೂರ ಇರೋದು ಕೂಡ ಒಳ್ಳೇದಾಗುತ್ತೆ. ನೋಡೋಣ ನಾಳೆ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ವಿಷ್ಣು ಪ್ರಕಾಶ್ ಆರ್ ಪುಂಗ್ಲಿಯಾ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಕಂಪನಿಗೆ ವೆಂಡರ್ ಡೈರೆಕ್ಟರಿಯಲ್ಲಿ ರಿಜಿಸ್ಟರ್ಡ್ ಆಗಿದೆ ಕಂಪನಿ. ಈಗ ಮುಂಚೆ ಬೇರೆ ವೆಂಡರ್ಸ್ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು ಕಂಪನಿ, ಈಗ ಸ್ವತಃ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಇನ್ನು ಮುಂದೆ ಬೇರೆ ವೆಂಡರ್ಸ್ ನ ಮೇಲೆ ಡಿಪೆಂಡೆನ್ಸಿ ಇರೋದಿಲ್ಲ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ವಿಷ್ಣು ಪ್ರಕಾಶ್ ಪುಂಗ್ಲಿಯಾ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಅಲ್ಲಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಬಿಕಾಜಿ ಫುಡ್ಸ್ ಇಂಟರ್ನ್ಯಾಷನಲ್ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ. ಸಾರಿ, ಅಕ್ವಿಸಿಷನ್ ಅಲ್ಲ, ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಬೇಕರಿ ಫುಡ್ಸ್ ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಬಿಕಾಜಿ ಫುಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇಲ್ಲಿವರೆಗೂ ಕೊಟ್ಟಿದೆ. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಫುಡ್ ಅಂಡ್ ಬೆವರೇಜ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಎಸ್ಪೆಷಲಿ ನಮ್ಕೀನ್, ಚಿಪ್ಸ್ ಈ ರೀತಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈಗ ಬೇಕರಿ ಫುಡ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಬಿಕಾಜಿ ಫುಡ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಕಂಪನಿಯಲ್ಲಿ ಅಂತ. ನಂತರ ಸುಪ್ರಜಿತ್ ಎಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ತನ್ನ ಬಿಸ್ನೆಸ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುಪ್ರಜಿತ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ I O L chemicals and pharmaceuticals, ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಕಂಪನಿ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. ಒನ್ is to five ರೇಷಿಯೋದಲ್ಲಿ ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪೀಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ I O L C P ಕೂಡ ಸುದ್ದಿಯಲ್ಲಿರುತ್ತೆ. ಕೆಮಿಕಲ್ಸ್ ಅಂಡ್ ಫಾರ್ಮಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ಇನ್ ಕೇಸ್ ಇಲ್ಲಿವರೆಗೂ ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಕಂಪನಿ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ಡಿಸಿಷನ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಅದಾನಿ ಗ್ರೀನ್ ಎನರ್ಜಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನ್ಯೂ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಇದರ ಜೊತೆ ಗುಜರಾತ್ನ ಕಾವ್ಡಾದಲ್ಲಿ ಅರವತ್ತೆರಡು ಮೆಗಾವ್ಯಾಟ್ ವಿಂಡ್ ಪ್ರಾಜೆಕ್ಟ್ ಹಾಗೂ ನೂರ ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ರಾಜೆಕ್ಟ್ ಕಮರ್ಷಿಯಲೈಸ್ ಮಾಡಿದೆ, ಅಂದ್ರೆ ಕಮಿಷನಿಂಗ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೂ ಕೂಡ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅದಾನಿ ಗ್ರೀನ್ ಎನರ್ಜಿನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮಹೀಂದ್ರ ಅಂಡ್ ಮಹೀಂದ್ರ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಚೆನ್ನೈ ಪ್ರಿಮೈಸಸ್ ಅಲ್ಲಿ G S T department search operations conduct ಮಾಡಿತ್ತು. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಮಹೀಂದ್ರ ಅಂಡ್ ಮಹೀಂದ್ರ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ನಾಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಕ್ಯಾಮ್ಸ್ ಸುದ್ದಿಯಲ್ಲಿರುತ್ತೆ. ಕ್ಯಾಮ್ಸ್ ತನ್ನ subsidiary CAMS financial information services ಅಲ್ಲಿ ಎಂಟು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಕ್ಯಾಮ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. Especially mutual funds business segment ಅಲ್ಲಿ ಕೆಲಸ ಮಾಡುವಂತ ಕೆಫಿನ್ ಆಗ್ಬೋದು ಅಥವಾ ಕ್ಯಾಮ್ಸ್ ಆಗ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಕೋಫೋರ್ಜ್ ಸುದ್ದಿಯಲ್ಲಿರುತ್ತೆ. ಕೋಫೋರ್ಜ್ ನ ಜೊತೆ ಸಿಗ್ನಿಟಿ ಟೆಕ್ನಾಲಜೀಸ್ ಈ ಎರಡು ಕಂಪನಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು, Coforge Cigniti announce merger pact. Merger ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ ಈ ಸಿಗ್ನಿಟಿ ಟೆಕ್ನಾಲಜೀಸ್ ಏನಿದೆ, ಕೋಫೋರ್ಜ್ ಜೊತೆ ಮರ್ಜ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮರ್ಜರ್ ಪ್ಲಾನ್ ಅನ್ನ ಕೋಫೋರ್ಜ್ ಅನೌನ್ಸ್ ಮಾಡಿದೆ. ಇದಕ್ಕೆ ಇನ್ನು N C L T approval ಬೇಕಾಗುತ್ತೆ. ಒನ್ಸ್ ಅಪ್ರೂವಲ್ ಆದ್ಮೇಲೆ ಮರ್ಜರ್ ಇರುತ್ತೆ. ಹಾಗೆ ಸಿ ಸಿ ಐ ಅಪ್ರೂವಲ್ ಕೂಡ ಬೇಕಾಗುತ್ತೆ, ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ. ಸಾಕಷ್ಟು ಅಪ್ರೂವಲ್ಸ್ ಇರುತ್ತೆ. ಈಗ ಮರ್ಜರ್ ಪ್ಲಾನ್ ಅನ್ನು ಅನೌನ್ಸ್ ಮಾಡಿದೆ, ಜೊತೆಗೆ ಶೇರ್ ಸ್ವಾಪ್ ರೇಷಿಯೋ ಕೂಡ ಅನೌನ್ಸ್ ಮಾಡಿದ್ದಾರೆ. ಇನ್ ಕೇಸ್ ಸಿಗ್ನಿಟಿ ಟೆಕ್ನಾಲಜೀಸ್ ಅಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅವರ ಐದು ಷೇರುಗಳಿಗೆ ಒಂದು ಕೋಫೋರ್ಜ್ ನ ಶೇರ್ ಸಿಗುತ್ತೆ. ಕೋಫೋರ್ಜ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಏನು ಸಿಗೋದಿಲ್ಲ. ನಾನು ಕೋಫೋರ್ಜ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ನನಗೆ ಏನಾದ್ರೂ ಶೇರ್ ಸಿಗುತ್ತಾ ಅಂತ ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ ಯಾವುದೇ ಒಂದು ಕಂಪನಿ ಮರ್ಜರ್ ಅನ್ನ ಅನೌನ್ಸ್ ಮಾಡಿದೆ ಅಂತಂದ್ರೆ ಯಾವ ಕಂಪನಿಯಲ್ಲಿ ಮರ್ಜ್ ಆಗ್ತಿದೆ ಅನ್ನೋದ್ರ ಮೇಲೆ ಷೇರುಗಳು ಸಿಗೋದು ಡಿಪೆಂಡ್ ಆಗುತ್ತೆ. ಕೋಫೋರ್ಜ್ ಅಲ್ಲಿ ಸಿಗ್ನಿಟಿ ಮರ್ಜ್ ಆಗೋದ್ರಿಂದ ಸಿಗ್ನಿಟಿ ಶೇರ್ ಹೋಲ್ಡರ್ ಗೆ ಕೋಫೋರ್ಜ್ ಶೇರ್ಗಳು ಸಿಗುತ್ತೆ. ಕೋಫೋರ್ಜ್ ಶೇರ್ ಹೋಲ್ಡರ್ಸ್ ಗೆ ಯಾವುದೇ ರೀತಿಯ ಶೇರುಗಳು ಸಿಗೋದಿಲ್ಲ. ಆಸ್ ಯೂಶುವಲ್ ಅವ್ರದ್ದು ಇರುವಂತ ಹೋಲ್ಡಿಂಗ್ ಕಂಟಿನ್ಯೂ ಆಗುತ್ತೆ ಅಷ್ಟೇ. ಸಿಗ್ನಿಟಿ ಟೆಕ್ನಾಲಜೀಸ್ ನ ಐದು ಶೇರ್ಗಳಿದ್ರೆ ಕೋಫೋರ್ಜ್ ನ ಒಂದು ಶೇರ್ ಸಿಗುತ್ತೆ. ಇನ್ ಕೇಸ್ ಈ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗೇ ಇದೆ ಪರ್ಫಾರ್ಮೆನ್ಸ್. ಸ್ಪೆಷಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಈ ಎರಡು ಸ್ಟಾಕ್ ಗಳನ್ನ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಒಂದ್ಸಲ ಚೆಕ್ ಮಾಡಿ. ಸಾವಿರದ ಎಂಟುನೂರ ನಲವತ್ತೆಂಟು ಇಂಟು ಫೈವ್ ಮಾಡಿದ್ರೆ ಪ್ರೈಸ್ ಬರುತ್ತೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಇರುವಂತ ಚಾನ್ಸಸ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಕಂಪನಿಗಳ ಮರ್ಜರ್ಗೆ ಸಂಬಂಧಪಟ್ಟಂತೆ ಅಂತ. ಎರಡು ಷೇರುಗಳನ್ನು ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ ಜೆ ಎಸ್ ಡಬ್ಲ್ಯೂ ಎನರ್ಜಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ನೋಡಬಹುದು. J S W to buy green energy business of O two Power for one point four billion dollar. O two Power ನ ಗ್ರೀನ್ ಎನರ್ಜಿ ಬಿಸ್ನೆಸ್ ಅನ್ನ ಬೈ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಜೆ ಎಸ್ ಡಬ್ಲ್ಯೂ ಎನರ್ಜಿ. ಈ ಸ್ಟಾಕ್ ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎನರ್ಜಿ ಸೆಕ್ಟರ್ ಹಲವಾರು ಸ್ಟಾಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದೇ ಎರಡ್ ಸಾವಿರದ ಇಪ್ಪತ್ತರ ನಂತರ. ಇಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ನಿರ್ಧಾರಕ್ಕೆ ಅಂತ. ನಂತರ ಎಚ್ ಜಿ ಇನ್ಫ್ರಾ ಎಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಹೋಲಿ ಓನ್ಡ್ ಸಬ್ಸಿಡಿಯರಿಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ಟ್ರಾನ್ಸ್ಫರ್ ಮಾಡಿದೆ ಸ್ಟಾಕ್ವೆಲ್ ಸೋಲಾರ್ ಸಿಸ್ಟಮ್ಸ್ ಪ್ರೈವೇಟ್ ಲಿಮಿಟೆಡ್ ಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಎಚ್ ಜಿ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಸುಬ್ರೋಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಗುಜರಾತ್ ಅಲ್ಲಿ ಲೀಸ್ ಅಲ್ಲಿ ತನ್ನ ಪ್ಲಾಂಟ್ ಅನ್ನ ಇಟ್ಕೊಂಡಿತ್ತು. ಈಗ ಆ ಲೀಸ್ ಏನಿತ್ತು ಅದನ್ನ ಟಾಟಾ ಮೋಟಾರ್ಸ್ ಗೆ ಒಪ್ಪಿಸಿ ಕಂಪನಿ ತನ್ನದೇ ಸ್ವಂತ ಪ್ಲಾಂಟ್ ಗೆ ತನ್ನ ಆಪರೇಷನ್ಸ್ ಅನ್ನ ಶಿಫ್ಟ್ ಮಾಡ್ಕೊಂಡಿದೆ. ಒಂದ್ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾಗಿ ಸುಬ್ರೋಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನಾಲ್ಕು ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇದು ಸುಬ್ರೋಸ್. ನಾಳೆ ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.